Hi guys, welcome back to my new vlog, ApoorvaKannadavlogs. ಏನು ವ್ಲಾಗ್ ಮಾಡ್ತಿದ್ದೀನಿ ಅಂದರೆ, ಕೇಕ್ ಮಾಡೋಣ, ಜೆಲ್ಲಿ ಕೇಕ್ ಮಾಡೋಣ, ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಅಂತ ಇದೊಂದು ತರಿಸಿದ್ದೀನಿ ಗೈಸ್. ಬನ್ನಿ, ಯಾವ ಥರ ಮಾಡೋದು ಏನು ಮತ್ತು ಯಾವ ಥರ ಇರುತ್ತೆ ಟೇ ಟೇಸ್ಟು. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಟ್ರೈ ಮಾಡಿ ನೋಡೋಣ ಯಾವ ಥರ ಬರುತ್ತೆ ಏನು ಅಂತ. ಮತ್ತು ಇವತ್ತು ನಂಗೆ ಕೆಲಸ ರಜಾ ಇತ್ತು. ಕೆಲಸ ರಜಾ ಇದ್ರೂ ಮತ್ತು ಸ್ವಲ್ಪ ಹೋಮ್ ಸರ್ವಿಸ್ ಇತ್ತು, ಹೋಗಿ ಬಂದೆ ಗೈಸ್.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಫುಲ್ ಟಯರ್ಡ್ ಆಗ್ತಿದೆ. ಸ್ವಲ್ಗಿದ್ದ ಈಗ ಎದ್ದಿದ್ದೀನಿ. ಎದ್ದು ಫ್ರೆಶ್ ಅಪ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಆಲ್ಮೋಸ್ಟ್ ಒಂದು ಐದೂವರೆ ಆಗಿದೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವ್ಲಾಗು. ಬನ್ನಿ, ಯಾವ ಥರ ಮಾಡ್ತೀನಿ ಜೆಲ್ಲಿ ಕೇಕು ಮತ್ತು ಯಾವ ಥರ ಇರುತ್ತೆ ಟೇಸ್ಟು, ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ನೋಡ್ಕೊಬರೋಣ ಬನ್ನಿ ಹೇಗಿರುತ್ತೆ ಅಂತ. ಇನ್ನು ಸ್ವಲ್ಪ ಹಿಂಗಾಕಣ, ಆ ಹಣ್ಣಣ್ಣ ಅರ್ಧಕ್ಕರ್ಧ ಹೋಗುತ್ತೆ ನೀನು ಕುಯ್ತಾ ಇರೋ ರೇಂಜ್ಗೆ.
నన్నెట్లా ಒಳಗಡೆ ಯಾಕಲ చెప్ప ఎట్లా కట్ చేయాలని చెప్పి ఎట్లా కట్ చేయాలి, కట్ చేస్తావు.
ಇನ್ನು ಇಲ್ಲೊಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ ಸ್ವಲ್ಪ ನೀರು ಹಾಕಿದ್ದೀನಿ ಬಿಸಿ ಆಗಲಿಕ್ಕೆ. ಇನ್ನು ನಮ್ಗೆ ಯಾವುದೆಲ್ಲ ಫ್ರೂಟ್ಸ್ ಬೇಕೋ ಎಲ್ಲ ಎತ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಆಪಲ್ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಕಟ್ ಮಾಡಿ ಸ್ವಲ್ಪ ಹೊತ್ತಾಯಿತು ಅಂತ. ಎಲ್ಲ ಫ್ರೂಟ್ಸ್ ಕಟ್ ಮಾಡೋ ಅಷ್ಟರಲ್ಲಿ ಅದು ಆಪಲ್ ಕಪ್ಪಾಗಿದೆ. ಈಗ ನೀರು ಹಾಕ್ಕೊಳ್ತಾ ಇದ್ದೀನಿ ಪಾತ್ರೆಗೆ. ಒಂದು ಫೈವ್ ಹಂಡ್ರೆಡ್ ಎಮ್ ಎಲ್ ನೀರು, ಒಂದು ಅರ್ಧ ಲೀಟ್ರ್ ಬಾಟ್ಲ್ ನೀರು ಹಾಕ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಅದಕ್ಕೂ ಕಮ್ಮಿ ಫೈವ್ ಹಂಡ್ರೆಡ್ ಎಮ್ ಎಲ್ ಹಾಕ್ಕೊಳ್ಳಿ ಸಾಕು. ಫೈವ್ ಹಂಡ್ರೆಡ್ ಎಮ್ ಎಲ್ ನೀರು ಹಾಕ್ಕೊಂಡು, ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೆ ನೀರು. ಆಮೇಲೆ ಅದನ್ನ ಜೆಲ್ಲಿ ಥರ ಟ್ರಾನ್ಸ್ಫರ್ ಮಾಡಿ ಬೇರೆ ಬೌಲ್ಗೆ ಹಾಕಿ, ಅದು ಕೂಡ ಪ್ಲೇನ್ ಜೆಲ್ಲಿ ಮಾಡಿದ್ದೆ. ಅದು ಅದು ಕೂಡ ಚೆನ್ನಾಗೇ ಇತ್ತು. ಸ್ವಲ್ಪ ಜಾಸ್ತಿ ಆಗಿತ್ತು ಅಷ್ಟೇ. ಅದು ಜೆಲ್ಲಿ ಮಾಡ್ಕೋಬೋದು ಬೇಕಾದ್ರೆ ನಾವು. ಇನ್ನು ನೀರು ಚೆನ್ನಾಗಿ ಕುದೀತಿರುವಾಗ ಇಲ್ಲಿ ಬಂದುಬಿಟ್ಟು ಇದು ಎಲ್ಲ ಮಾರ್ಕೆಟ್ ಶಾಪ್ಸಲ್ಲೂ ಅವೈಲಬಲ್ ಇರುತ್ತೆ. ಅಗರ್ ಪೌಡರ್ ಅಂತ ಸಿಗುತ್ತೆ, ಇಲ್ಲಾಂದರೆ ಜೆಲ್ಲಿ ಕೇಕ್ ಪೌಡರ್ ಅಂತ ಸಿಗುತ್ತೆ. ಇದು ಅಗರ್ ಪೌಡರು. ನಮಗೆ ಫ್ಲೇವರ್ ಬೇಕು ಅಂದರೆ ಎಲ್ ಆ್ಯಪಲ್ ಫ್ಲೇವರು ಅದು ಇದು ಎಲ್ಲ ಥರ ಸಿಗುತ್ತೆ. ನಾನಿಲ್ಲಿ ಸ್ಟ್ರಾಬೆರಿ ಫ್ಲೇವರ್ ತೊಗೊಂಡಿದ್ದೆ. ಬರೀ ಇದು ಹಾಕಿದ್ರೆ ವೈಟ್ ಕಲರ್ ಟ್ರಾನ್ಸ್ಪರೆಂಟ್ ಕೇಕ್ ಆಗುತ್ತೆ. ನಾನು ಸ್ವಲ್ಪ ಫ್ಲೇವರ್ಗೆ ಮತ್ತು ಕಲರ್ಗೆ ಸ್ಟ್ರಾಬೆರಿ ಫ್ಲೇವರ್ದು ಇದು ತರಿಸ್ಕೊಂಡಿದ್ದೆ. ಅದೊಂದು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಅದು ಫೈವ್ ಹಂಡ್ರೆಡ್ ಎಮ್ ಎಲ್ಗೆ ಎರಡು ಸ್ಪೂನು, ಒನ್ ಲೀಟರ್ ವಾಟರ್ಗೆ ಒಂದು three to three and half spoon ಹಾಕಬೇಕು ಅಗರ್ ಅಗರ್ ಪೌಡರು. ಎಲ್ಲ ಮಾರ್ಕೆಟ್ ಶಾಪಲ್ಲೂ ಅವೈಲಬಲ್ ಇರುತ್ತೆ ಇದು ಪೌಡರು, ಈಸಿಯಾಗಿ ಸಿಗುತ್ತೆ, ತಗೊಳ್ಳಿ ನೀವು. ಇದಿದ್ರೇ ಮೇಯ್ನ್ ಮಾಡೋಕ್ಕಾಗೋದು. ಮತ್ತು ನೀರು ಹಾಕ್ಕೊಂಡು ಎಲ್ಲ ಪೌಡರ್ಸ್ ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡ್ಕೊತಾ ಇದ್ದೀನಿ. ಮತ್ತು ಸಕ್ಕರೆ ಹಾಕ್ಕೋಬೇಕು, ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ. ಸ್ವೀಟ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಸ್ವಲ್ಪ ಚೆನ್ನಾಗಿರುತ್ತೆ. ಕಮ್ಮಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರಲ್ಲ.
ಆಲ್ರೆಡಿ ಇದರಲ್ಲಿರುತ್ತೆ ಜೆಲ್, ಇದು ಸ್ಟ್ರಾಬೆರಿ ಫ್ಲೇವರ್ಡಲ್ಲಿ ಸ್ವಲ್ಪ ಸ್ವೀಟ್ನೆಸ್ ಇರುತ್ತೆ. ನಾವಿನ್ನೂ ಸ್ವಲ್ಪ ಶುಗರ್ ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೋಬೇಡಿ, ನೋಡ್ಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಇದ್ದರೆ ಸ್ವೀಟ್ ಓಕೆ ತಿನ್ಬೋದು, ಕಮ್ಮಿ ಆಗೋದ್ರೆ ಟೇಸ್ಟ್ ಚೆನ್ನಾಗಿ ಬರೋಲ್ಲ. ನೋಡಿಕೊಂಡು ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಶು ಶುಗರ್ ಹಾಕಿ ಆ್ಯಡ್ ಮಾಡ್ಕೊಳ್ಳಿ. ಇನ್ನು ಇದು ಫುಲ್ಲು ಹೀಟ್ ಮಾಡಿ ಸೈಡ್ಗಿಟ್ಟೆ ಪಾತ್ರೆ. ಇನ್ನು ಮೌಲ್ಡ್ ಈ ಥರ ಇದ್ದರೆ ಮೌಲ್ಡ್ ತೊಗೊಳ್ಳಿ, ಇಲ್ಲಾಂದರೆ ಪಾತ್ರೆ, ಸ್ಟೀಲ್ ಬಟ್ಲು ಯಾವುದನ ನಿಮ್ಗೆ ಯಾವ ಥರ ಬೇಕೋ ಆ ಥರ ಶೇಪ್ ಇರೋ ಶೇಪ್ ಬೇಕು ಅಂದಾಗ ನೀವು ಬೇಕಾಗಿರೋ ಪಾತ್ರೆ ಎತ್ಕೊಳ್ಳಿ. ಈ ಥರ ಎಲ್ಲ ಕಟ್ ಮಾಡ್ಕೊಂಡಿರೋ ಫ್ರೂಟ್ಸ್ನ ಈ ಥರ ಎಲ್ಲ ಇಟ್ಟು ಮೌಲ್ಡ್ಗೆ ಹಾಕ್ತಾಯಿದ್ದೀನಿ. ಫಸ್ಟು ಫಸ್ಟ್ ಲೇಯರಲ್ಲಿ ಫ್ರೂಟ್ಸ್ ಎಲ್ಲ ಹಾಕಿ, ಇನ್ನು ಬಿಸಿ ಬಿಸಿ ಇದ್ದಾಗೇ ಹಾಕ್ಕೋಬೇಕು. ಇದು ಲಿಕ್ವಿಡು ಬೇ ಸ್ವಲ್ಪ ಹೊತ್ತು ಬಿಟ್ವಿ ಅಂದರೆ ಗಟ್ಟಿ ಆಗ್ತಾ ಬಂದುಬಿಡುತ್ತದು, ಜೆಲ್ಲಿ ಆಗೋಗ್ಬಿಡುತ್ತೆ. ಸೊ ಬೇಗ ಬೇಗ ಬಿಸಿ ಇದ್ದಾಗೇ ಹಾಕ್ಕೊಂಬಿಡ್ಬೇಕು. ನಾನೆಲ್ಲ ಲೇಯರ್ ಲೇಯರ್ ಈ ಥರ ಫ್ರೂಟ್ಸು ಜೋಡಿಸ್ಕೊಂಡು ಒಂದು ಸ್ಟೆಪ್ ಬೈ ಸ್ಟೆಪ್ಪು ಒಂಚೂರು ವಾಟರ್ ಹಾಕ್ಕೊಂಡು ತಿರ್ಗಾ ಫ್ರೂಟ್ಸು ಇಕ್ಕೊಂಡು ಗಾರ್ನಿಷಿಂಗ್ ಮಾಡಿ ಮಾಡಿ ತಿರ್ಗಾ ನೀರು ಹಾಕ್ತಾ ಹಾಕ್ತಾ ಒಂದೊಂದು ಲೇಯರ್ಗೂ ಒಂದೊಂದು ಸ್ಟಫಿಂಗ್ಸ್ ಕೊಡಬೇಕು. ಈ ಥರ ಕೊಟ್ಟು ಲಾಸ್ಟ್ ಲಾಸ್ಟ್ ಈ ಥರ ಮಾಡಿದೆ ನೋಡಿ. ಇನ್ನು ಇದು ಈ ಥರ ಫಿನಿಶ್ ಆಗಿದೆ. ಲಾಸ್ಟಲ್ಲಿ ನೀರು ಹಾಕ್ಕೊಂಡು ಇದು ರೂಮ್ ಟೆಂಪ್ರೇಚರ್ಲಾದರೂ ಇಡ್ಬೋದು, ಇಲ್ಲಾಂದರೆ ನಾರ್ಮಲ್ ಫ್ರಿಜ್ಜಲ್ಲಾದರೂ ಇಡ್ಬೋದು. ನೋಡ್ಬೋದು ನೀವು ಈ ಥರ ಕೈ ಇಟ್ಟರೆ ಅದು ಅಂಟಬಾರ್ದು, ನಮಗೆ ತ್ಯಾವ ತ್ಯಾವ ಅನ್ನಿಸ್ಬಾರ್ದು. ಈ ಥರ ಇದ್ದರೆ ಪರ್ಫೆಕ್ಟಾಗಿ ಆಗಿದೆ ಅಂತ. ಸ್ವಲ್ಪ ನಾನು ಬೇಗನೆ ತೆಗೆದೆ ಆ್ಯಕ್ಚುಲಿ, ಒಂದು ಒನ್ ಅವರ್ ಬಿಡೋಕ್ಕೆ ಮುಂಚೆ ನಾನು ಒಂದು ಫಾರ್ಟಿ ಮಿನಿಟ್ಸಲ್ಲೇ ತೆಗೆದೆ ನೋಡಬೇಕು ಅಂತ. ಆದರೂ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ನಾನು ಕೂಡ. ನೀವು ಆರಾಮ್ಸೆ ಮಕ್ಕಳಿಗೆ ಈಸಿಯಾಗಿ ಮಾಡ್ಕೊಡ್ಬೋದು. ನಾವಿವಾಗ ಜೆಲ್ಲಿ ಚಾಕ್ಲೇಟ್ ಸಿಗುತ್ತೆ ಗೊತ್ತಾ, ಟೂ ರುಪೀಸ್ ತ್ರೀ ರುಪೀಸ್ಗೆ ಅಂಗಡಿಯಲ್ಲಿ ಸೇಮ್ ಅದೇ ಥರ ಇರುತ್ತೆ. ಅದು ಸಪ್ರೇಟಾಗಿ ಕೂಡ ನಾನು ಇನ್ನೊಂದು ವ್ಲಾಗ್ ಮಾಡಾಕ್ತೀನಿ ಅದು ಯಾವ ಥರ ಮಾಡೋದು ಅಂತ. ಇದು ಮಾತ್ರ ತುಂಬ ಅಲ್ಟಿಯಾಗಿತ್ತು.
ಕೊಳಲ್ದ ಅಟ್ಟಿದ್ರು. ಇದೇ ಹೊತ್ತಲ್ಲೇ ಬಶೀರ್ ಪತ್ನಿ ಮೇಲೆ ಮಲ್ಲಿಕ್ ಕಣ್ಣಾಕಿ ಶಿಕಾಂತ ಉರಿದು ಹೋಗಿದ್ದಾರೆ. ಮೊದಲೇ ಆಸ್ತಿ ಇತ್ತು, ಇದರ ಜೊತೆಗೆ ಅಕ್ರಮ ಸಂಬಂಧದ ಸಿಟ್ಟು ಬೇರೆ. ಇದೆಲ್ಲದರಿಂದ ಕೆರಳಿ ಕೆಂಡವಾದವರು ಇದ್ದಾರೆ.
ಇನ್ನು ಇಲ್ಲಿ ಇವರಿಬ್ಬರು ಕಿತ್ತಾಡ್ಕೊಂಡು ಆಟಾಡ್ಕೊಂಡು ತಿಂತಾಯಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತಿತ್ತು ರೆಸಿಪಿ. ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಜೆಲ್ಲಿ ಚಾಕ್ಲೇಟ್ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ, ಕಮೆಂಟ್ ಮಾಡಿ ಬೇಕಿದ್ದರೆ. ಇನ್ನು ಈ ವ್ಲಾಗ್ ಇಷ್ಟ ಆಗಿದ್ರೆ please like, share, comment, subscribe ಮಾಡಿ. ಮತ್ತು ಮಕ್ಕಳು ಯಾರು ಫ್ರೂಟ್ಸ್ ತಿನ್ನಲ್ವೋ ಅವ್ರಿಗೆ ಈ ಥರ ಮಾಡ್ಕೊಡಿ, ಕಣ್ಣು ಮುಚ್ಕೊಂಡು ತಿಂತಾರೆ. Thank you for watching. Bye bye, see you next vlog.